ಹೆಲೋ, ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಿ ಎಲ್ಲ? ನೀವೆಲ್ಲ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಲ್ಲಿ ನೋಡಿ, ನಾನು ಇದು ಹೆಸರುಬೇಳೆ ಲಾಡು ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಈ ಶಿವರಾತ್ರಿ ವಿಶೇಷವಾಗಿ ಈ ಹೆಸರುಬೇಳೆ ಲಾಡುಗಳನ್ನು ನಾನು ಮಾಡಿದ್ದೇನೆ. ಇದು ನಿಮಗೆ ಬೇಸನ್ ಲಾಡುಗಿಂತ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಇದು ಎಷ್ಟು ಸ್ಮೂತಾಗಿ ಬಂದಿದೆ ಅಂತ ಹೇಳಿ ನಿಮಗೆ ತೋರಿಸ್ತಾ ಇದ್ದೇನೆ. ಇದಕ್ಕೆ ತುಂಬ ತುಪ್ಪನೂ ಬೇಕಾಗೋದಿಲ್ಲ, ಹಾಗೆ ಪಾಕ ಮಾಡ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಅದಕ್ಕಾಗಿ ನಾನಿಲ್ಲಿ ಒಂದು ಲೋಟದಷ್ಟು ಹೆಸರು ಬೇಳೆಯನ್ನು ಈ ರೀತಿ ಜಾಲರಿ ಸೌಟಲ್ಲಿ ಹಾಕಿ ತೊಳಿತಾ ಇದ್ದೇನೆ. ಈ ತೊಳೆಯುವಾಗ ಹೆಸರುಬೇಳೆ ನೆನಿಬಾರ್ದು ಅಂತ ಹೇಳಿ ನಾನು ಹೀಗೆ ಫಟಾಫಟ್ ಅಂತ ತೊಳೆದು ಅದನ್ನು ಕಾಟನ್ ಬಟ್ಟೆ ಮೇಲೆ ಹಾಕ್ತಾ ಇದ್ದೇನೆ. ಈ ರೀತಿ ನಾನು ಜಾಲರಿ ಸೌಟಲ್ಲಿ ಹಾಕ್ಕೊಂಡು ಈ ಹೆಸರುಬೇಳೆಯನ್ನು ತೊಳೆದು ಕಾಟನ್ ಬಟ್ಟೆ ಮೇಲೆ ಹಾಕಿದ್ದೇನೆ. ಈ ಲಾಡು ರೆಸಿಪಿಯನ್ನು ನೀವು ಒಂದ್ಸರಿ ಖಂಡಿತವಾಗ್ಲೂ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಈಗ ಆ ನೀರನ್ನೆಲ್ಲ ತೆಗೆದು ಈಗ ಈ ಹೆಸರುಬೇಳೆನ ಒಂದ್ಸರಿ ಚೆನ್ನಾಗಿ ಒರೆಸಿ ಮತ್ತು ಅದನ್ನು ಫ್ಯಾನಿನ ಗಾಳಿಗೆ ಒಂದು ಅರ್ಧ ಗಂಟೆ ಹಾಕ್ತಾಯಿದ್ದೀನಿ. ಅದು ಒಂದು ಅರ್ಧ ಗಂಟೆ ಒಣಗಿದ ನಂತರ ಒಂದು ಬಾಣಲೆಯನ್ನು ಗ್ಯಾಸ್ ಮೇಲೆ ಇಟ್ಕೊಂಡು ಅದರಲ್ಲಿ ಈ ಹೆಸರುಬೇಳೆಯನ್ನು ಹಾಕಿ ಹುರಿತಾ ಇದ್ದೇನೆ. ಇದು ಒಂದು ಸ್ವಲ್ಪ ಕೆಂಪು ಬಣ್ಣ ಬರೋವರೆಗೂ ಹುರಿಬೇಕು. ನಿಮಗೆ ನನ್ನ ಈ ರೆಸಿಪಿ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಒತ್ತಲಿಕ್ಕೆ ಮರಿಬೇಡಿ. ಈ ಹೆಸರುಬೇಳೆ ಇಷ್ಟು ಕೆಂಪಗಾಗೋವರೆಗೂ ಹುರಿಬೇಕು. ಅದರ ನಂತರ ನಾನು ಅದನ್ನು ತಣ್ಣಗಾಗಲಿಕ್ಕೆ ಇಟ್ಟಿದ್ದೆ. ಅದು ತಣ್ಣಗಾದ ನಂತರ ಅದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಪುಡಿ ಮಾಡ್ಕೊಂಡಿದ್ದೇನೆ. ಇದು ತುಂಬ ನುಣ್ಣಗೆ ಪುಡಿ ಆಗಬೇಕು. ನಾವು ಜೋಳದ ಹಿಟ್ಟೆಲ್ಲ ಹಿಡಿತೀವಲ್ವ, ಅದೇ ಸಾಣಿಗೆಯಲ್ಲಿ ನಾನು ಇದನ್ನು ಸಾಣಿಸ್ಕೋತಾ ಇದ್ದೇನೆ. ಇದು ಮೇಲ್ಗಡೆ ಒಂದು ಸ್ವಲ್ಪ ರವೆ ರವೆ ಥರ ಇರೋದನ್ನು ನಾನು ಬಳಸ್ತಾ ಇಲ್ಲ. ಈಗ ಒಲೆ ಮೇಲೆ ಒಂದು ಬಾಣಲೆಯನ್ನು ಇಟ್ಕೊಂಡು ಅದಕ್ಕೆ 2 ಸ್ಪೂನು ತುಪ್ಪವನ್ನು ಹಾಕಿ ಈ ಹೆಸರುಬೇಳೆ ಹಿಟ್ಟನ್ನು ಈ ಬಾಣಲೆಗೆ ಸೇರಿಸಿ ಹುರಿತಾ ಇದ್ದೇನೆ. ನಾವು ಮೊದಲೇ ಹೆಸರುಬೇಳೆಯನ್ನು ಹುರ್ಕೊಂಡಿದ್ವಿ. ಈಗ ಒಂದು ಸ್ವಲ್ಪ ತುಪ್ಪ ಹಾಕಿ ಒಂದು 2 ನಿಮಿಷ ಇದನ್ನು ಹುರಿಬೇಕಾಗುತ್ತೆ. ಇದನ್ನು ಗ್ಯಾಸ್ ಸಿಮ್ಮಲ್ಲಿ ಇಟ್ಕೊಂಡೇ ಹುರಿಬೇಕು. ಇದು ಹೊತ್ತಿದ್ರೆ ಮತ್ತೆ ಟೇಸ್ಟ್ ಹಾಳಾಗುತ್ತೆ. ನಾನು ನೋಡಿ ಇದನ್ನು ಒಂದು 5 ನಿಮಿಷ ಗ್ಯಾಸ್ ಸಿಮ್ಮಲ್ಲೇ ಇಟ್ಕೊಂಡು ಚೆನ್ನಾಗಿ ಹುರಿದಿದ್ದೇನೆ. ಅದರ ನಂತರ ನಾನು ಈಗ ಇದಕ್ಕೆ ಹಾಲಿನ ಕೆನೆಯನ್ನು ಸೇರಿಸ್ತಾ ಇದ್ದೇನೆ. ಇದು ನಿನ್ನೆದು ಹಾಲಿನ ಕೆನೆಯನ್ನು ಫ್ರಿಜ್ಜಲ್ಲಿ ತೆಗೆದಿಟ್ಟಿದ್ದೆ ನಾನು. ಅದು ಮತ್ತು ಇವತ್ತಿನ ಹಾಲಿನ ಕೆನೆ, ಅಂದರೆ 2 ಲೀಟ್ರ್ ಹಾಲಿನ ಕೆನೆಯನ್ನು ನಾನಿಲ್ಲಿ ಸೇರಿಸ್ತಾ ಇದ್ದೇನೆ. ಈ ಹೆಸರುಬೇಳೆ ತೊಗೊಂಡಿರ್ತೀವಲ್ವ, ಅದೇ ಲೋಟದಿಂದ ಒಂದು ಲೋಟದಷ್ಟು ಕೆನೆಯನ್ನು ಹಾಕಬೇಕು. ಅಷ್ಟು ಕೆನೆ ಇಲ್ಲದೇ ಇದ್ದರೆ ಅರ್ಧ ಕೆನೆ ಮತ್ತು ಅರ್ಧ ಹಾಲನ್ನು ಹಾಕಬಹುದು.
ಈ ಕೆನೆಯನ್ನು ಹಾಕಿದ ನಂತರ ನೀವು ಗ್ಯಾಸನ್ನು ಸಿಮ್ಮಲ್ಲೇ ಇಟ್ಕೊಂಡು ತುಂಬ ನಿಧಾನಕ್ಕೆ ಒಂದು 15ರಿಂದ 20 ನಿಮಿಷ ಇದನ್ನು ಹುರಿಬೇಕಾಗುತ್ತೆ. ಕೆನೆ ಹಾಕಿದ ನಂತರ ನೀವು ಸರಿಯಾಗಿ ಹುರಿದೇ ಇದ್ದರೆ ನಿಮ್ಮ ಲಾಡುಗಳು ಬೇಗನೆ ಹಾಳಾಗೋ ಸಾಧ್ಯತೆ ಇರುತ್ತೆ. ಅದಕ್ಕಾಗಿ ಕೆನೆ ಹಾಕಿದ ನಂತರ ಇದನ್ನು ಸಿಮ್ಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಹುರಿಬೇಕು. ಇದರಿಂದ ನಮ್ಮ ಹೆಸರುಬೇಳೆ ಹಿಟ್ಟಿರುತ್ತಲ್ವ, ಅದು ಒಂದು ಸ್ವಲ್ಪ ಬೆಂದು ಮೆತ್ತಗಾಗುತ್ತೆ. ಆಗ ನಮ್ಮ ಲಾಡುಗಳು ತುಂಬ ಸಾಫ್ಟಾಗಿ ಬರ್ತವೆ. ನೀವು ಕೆನೆ ಇಲ್ಲದಿದ್ದರೆ ಒಂದು ಲೋಟದಷ್ಟು ಹಾಲನ್ನು ಹಾಕಿ ಈ ಹೆಸರುಬೇಳೆ ಹಿಟ್ಟನ್ನು ಹುರಿಬೇಕಾಗುತ್ತೆ. ನೀವು ಹಾಲು ಹಾಕಿ ಮಾಡೋದೇ ಆದಲ್ಲಿ ಹಾಲನ್ನು ಒಂದೇ ಸರಿ ಹಾಕಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕಿ ಇದನ್ನು ಹುರಿತಾ ಹೋಗಿ. ಈಗ ನೋಡಿ, ನಮ್ಮ ಕೆನೆ ಒಂದು ಚೂರು ಕಾಣ್ತಾ ಇಲ್ಲ. ಕೆನೆಯಲ್ಲಿ ಇರೋ ತುಪ್ಪ ಎಲ್ಲ ಹೊರಗೆ ಬರೋವರೆಗೂ ಇದನ್ನು ಹುರಿಬೇಕಾಗುತ್ತೆ. ಇದನ್ನು ಮುಟ್ಟಿ ನೋಡಿದಾಗ ಇದು ನಮಗೆ ಮೆತ್ತಗೆ ತಾಗಬೇಕು. ಅದು ಸ್ವಲ್ಪ ರವೆ ರವೆ ಇದೆ ಅಂತ ಹೇಳಿ ನಾನು ಇನ್ನೂ 1/4 ಕಪ್ನಷ್ಟು ಹಾಲನ್ನು ಇದಕ್ಕೆ ಸೇರಿಸಿ ಹುರಿತಾ ಇದ್ದೇನೆ. ಈ ಹೆಸರುಬೇಳೆ ಹಿಟ್ಟು ತುಂಬ ರವೆ ರವೆ ಥರ ಇದ್ದರೆ ನಮ್ಮ ಲಾಡುಗಳು ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಅದಕ್ಕಾಗಿ ನಾನು ಇನ್ನೊಂದು ಚೂರು ಹಾಲನ್ನು ಹಾಕಿ ಇದನ್ನು ಹುರಿತಾ ಇದ್ದೇನೆ. ಹಾಲನ್ನು ಹಾಕಿದ ನಂತರನೂ ಅಷ್ಟೇ ನೀವು ಗ್ಯಾಸನ್ನು ಸಿಮ್ಮಲ್ಲೇ ಇಟ್ಕೊಂಡು ನಿಧಾನಕ್ಕೆ ಹುರಿಬೇಕು. ನೋಡಿ, ಇದನ್ನು ಮುಟ್ಟಿ ನೋಡಿದಾಗ ಹೀಗೆ ನನಗೀಗ ಮೆತ್ತಗೆ ತಾಗ್ತಾ ಇದೆ. ಈಗ ನಾನಿದಕ್ಕೆ ಇನ್ನೂ ಒಂದು 2ರಿಂದ 3 ಸ್ಪೂನು ತುಪ್ಪವನ್ನು ಹಾಕ್ತೇನೆ. ಇದಕ್ಕೆ ನಾನು ಟೋಟಲಾಗಿ ಒಂದು 8 ಸ್ಪೂನು ತುಪ್ಪವನ್ನು ಉಪಯೋಗಿಸಿದ್ದೇನೆ. ನಾವು ಬೇಸನ್ ಉಂಡೆಗೆಲ್ಲ ಮಾಡಿದರೆ ತುಂಬ ತುಪ್ಪ ಬೇಕಾಗುತ್ತೆ. ಇದಕ್ಕೆ ಅಷ್ಟೇನು ತುಪ್ಪ ಬೇಕಾಗೋದಿಲ್ಲ, ಆದರೆ ಟೇಸ್ಟ್ ಮಾತ್ರ ಬೇಸನ್ ಲಾಡುಗಿಂತ ಚೆನ್ನಾಗಿರುತ್ತೆ. ಈಗ ನೋಡಿ, ಈಗ ನಾನು ಗ್ಯಾಸ್ ಆಫ್ ಮಾಡಿದ್ದೇನೆ. ಈಗ ಇದಕ್ಕೆ ಏಲಕ್ಕಿ ಪುಡಿಯನ್ನು ಸೇರಿಸ್ತಾ ಇದ್ದೇನೆ. ಏಲಕ್ಕಿಯನ್ನು ಸೇರಿಸಿ ಒಂದು 2 ನಿಮಿಷ ಅದನ್ನು ಆರ್ಲಿಕ್ಕೆ ಬಿಡ್ತೇನೆ. ಇದು ಒಂದು ಚೂರು ನಾವು ಕೈಯಿಂದ ಮುಟ್ಟಬಹುದು ಅಂತ ಅನಿಸಿದಾಗ ಈಗ ಅದಕ್ಕೆ ನಾನು ಒಂದು ಲೋಟದಷ್ಟು ಬೂರಾ ಸಕ್ಕರೆಯನ್ನು ಸೇರಿಸ್ತಾ ಇದ್ದೇನೆ. ನಾನಿಲ್ಲಿ ಒಂದು ಲೋಟ ಹೆಸರು ಬೇಳೆಯನ್ನು ತಗೊಂಡಿದ್ದೆ. ಅದರಲ್ಲಿ ಒಂದು ಸ್ವಲ್ಪ ಅದು ರವೆ ರವೆ ಥರ ಇದೆ ಅಂತ ಹೇಳಿ ತೆಗೆದಿಟ್ಟಿದ್ದೀನಿ. ಅದಕ್ಕೆ ನಾನು ಒಂದು ಲೋಟದಷ್ಟು ಬೂರಾ ಸಕ್ಕರೆಯನ್ನು ಸೇರಿಸಿದ್ದೀನಿ. ಇದು ಸ್ವೀಟು ಸರಿ ಇದೆ. ನೀವು ಬೇಕಿದ್ದರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೋಬಹುದು. ನಾನು ಬೂರಾ ಸಕ್ಕರೆಯನ್ನು ಕೂಡ ಮನೆಯಲ್ಲೇ ಮಾಡಿಕೊಂಡಿದ್ದೆ. ಅದರ ವಿಡಿಯೋ ಕೊನೆಗೆ ಇದೆ, ಬೇಕಿದ್ದರೆ ನೋಡಿ. ನಾನಿದಕ್ಕೆ ಮತ್ತೆ ಒಂದು 2ರಿಂದ 3 ಸ್ಪೂನಷ್ಟು ತುಪ್ಪವನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಹಾಗೆ ಇದಕ್ಕೆ ಬಾದಾಮಿ ಮತ್ತು ಗೋಡಂಬಿ ಚೂರುಗಳನ್ನು ಸೇರಿಸ್ತಾ ಇದ್ದೇನೆ.
ನೀವು ಉಂಡೆ ಕಟ್ಟೋ ಹದ ಬರದೇ ಇದ್ದರೆ ಒಂದು 2 ಸ್ಪೂನು ಹಾಲು ಸೇರಿಸಿಕೊಂಡ್ರೂ ನಡೆಯುತ್ತೆ. ನಾನು ಕೂಡ ಇಲ್ಲಿ ಒಂದು 2 ಸ್ಪೂನು ಹಾಲನ್ನು ಸೇರಿಸಿಕೊಂಡು ಈಗ ಈ ಲಾಡುಗಳನ್ನು ಕಟ್ತಾ ಇದ್ದೇನೆ. ಇಲ್ಲಿ ನೋಡಿ, ಇದು ಎಷ್ಟು ಚೆನ್ನಾಗಿ ಲಾಡು ಕಟ್ಟಲಿಕ್ಕೆ ಬರ್ತಾ ಇದೆ. ಇದರಲ್ಲಿ ನೀವು ಪಾಕ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇರೋದೇ ಇಲ್ಲ. ನೀವು ಬೇಕಿದ್ರೆ ಬೂರಾ ಸಕ್ಕರೆಯ ಬದಲಿಗೆ ಸಕ್ಕರೆ ಪುಡಿಯನ್ನು ಕೂಡ ಬಳಸಬಹುದು. ಆದರೆ ಬೂರಾ ಸಕ್ಕರೆಯನ್ನು ಬಳಸಿದರೆ ಅದು ತಿನ್ನಲಿಕ್ಕೆ ಸ್ವಲ್ಪ ರವೆ ರವೆ ಥರ ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಇಲ್ಲಿ ಮನೆಯಲ್ಲೇ ಬೂರಾ ಸಕ್ಕರೆಯನ್ನು ಮಾಡಿಕೊಂಡು ಇದಕ್ಕೆ ಬಳಸಿದ್ದೇನೆ. ನೀವು ಒಂದ್ಸರಿ ಖಂಡಿತವಾಗ್ಲೂ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸ್ಲಿಕ್ಕೆ ಮರಿಬೇಡಿ. ಈ ಶಿವರಾತ್ರಿ ವಿಶೇಷಕ್ಕೆ ನೀವು ಇದನ್ನು ಖಂಡಿತವಾಗ್ಲೂ ಟ್ರೈ ಮಾಡಿ. ಇಲ್ಲಿ ನೋಡಿ, ಇದು ಬೂರಾ ಸಕ್ಕರೆ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ 1.5 ಲೋಟದಷ್ಟು ಸಕ್ಕರೆಯನ್ನು ನಾನು ಒಂದು ಬಾಣಲೆಗೆ ಹಾಕಿ ಅದಕ್ಕೆ ಒಂದು ಅರ್ಧ ಲೋಟದಷ್ಟು ನೀರನ್ನು ಹಾಕಿ ಒಲೆ ಮೇಲಿಟ್ಟು ಕೈಯಾಡಿಸ್ತಾ ಇದ್ದೇನೆ. ಇದು ಸಕ್ಕರೆ ಕರಗಿದ ನಂತರ ನೀವು ಗ್ಯಾಸನ್ನು ಸಿಮ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಹೀಗೆ ಇದು ನೊರೆ ನೊರೆ ಬರ್ತಾ ಇದೆ ಅಲ್ವಾ. ಇದು ಇನ್ನೂ ಒಂದು 2 ನಿಮಿಷಕ್ಕೆ ನಮ್ಮ ಪಾಕ ಬಂದುಬಿಡುತ್ತೆ. ಈಗ ನಾನು ಇದಕ್ಕೆ ಒಂದು 2 ಸ್ಪೂನು ತುಪ್ಪವನ್ನು ಹಾಕ್ತಾ ಇದ್ದೇನೆ. ತುಪ್ಪವನ್ನು ಅವಶ್ಯಕವಾಗಿ ಹಾಕಲೇಬೇಕು. ಇದು ಗ್ಯಾಸ್ ಸಿಮ್ಮಲ್ಲಿ ಇಟ್ಕೊಂಡೇ ಮಾಡಿದರೆ ಸರಿಯಾಗಿ ಬರುತ್ತೆ. ಇದು ಪಾಕ ತುಂಬ ಜಾಸ್ತಿ ಬಂದರೂ ಕೂಡ ಬೂರಾ ಸಕ್ಕರೆ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಈಗ ನೋಡಿ, ಇಷ್ಟು ನೊರೆ ನೊರೆ ಬರ್ತಾ ಇರುವಾಗಲೇ ನೀವು ಗ್ಯಾಸನ್ನು ಆಫ್ ಮಾಡಿಬಿಡಿ. ನಾನು ವಿಡಿಯೋ ಮಾಡೋ ಭರದಲ್ಲಿ 1 ನಿಮಿಷ ನಾನು ಗ್ಯಾಸ್ ಆಫ್ ಮಾಡೋದು ಲೇಟ್ ಆಯಿತು. ಹೀಗಾಗಿ ಇದು ಸ್ವಲ್ಪ ಬೂರಾ ಸಕ್ಕರೆ ದೊಡ್ಡ ದೊಡ್ಡ ಕಣದಲ್ಲಿ ಬಂದಿತ್ತು. ಈಗ ನೋಡಿ, ನಾನು ಗ್ಯಾಸ್ ಆಫ್ ಮಾಡಿ ಇದನ್ನು ಚೆನ್ನಾಗಿ ಕೈಯಾಡಿಸ್ತಾ ಇದ್ದೇನೆ. ಈಗ ಇದು ಹೀಗೆ ತಣ್ಣಗೆ ಆಗ್ತಾ ಬಂದಂಗೆ ನಮ್ಮ ಬೂರಾ ಸಕ್ಕರೆ ರೆಡಿ ಆಗುತ್ತೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಾನಿದನ್ನು ಜಾಲರಿ ಸೌಟಲ್ಲಿ ಹಾಕ್ಕೊಂಡು ಇದನ್ನು ಜಾಲಿಸ್ತಾ ಇದ್ದೇನೆ. ಅಂದರೆ ಸ್ವಲ್ಪ ದೊಡ್ಡ ದೊಡ್ಡ ಕಣಗಳೇನಾದರೂ ಇದ್ದರೆ ಅದನ್ನು ಮತ್ತೆ ನಾನು ಮಿಕ್ಸರಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ಪಲ್ಸ್ ಮೋಡಲ್ಲಿ ಮಿಕ್ಸಿ ಮಾಡ್ಕೊಳ್ತೇನೆ. ಅದನ್ನು ನೀವು ತುಂಬ ಮಿಕ್ಸಿ ಮಾಡಿಕೊಂಡ್ರೆ ಮತ್ತೆ ಅದು ಸಕ್ಕರೆ ಪೌಡ್ರೇ ಆಗಿಬಿಡುತ್ತೆ. ಅದಕ್ಕೋಸ್ಕರ ಅದನ್ನು ಪಲ್ಸ್ ಮೋಡಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಮಿಕ್ಸರ್ ಮಾಡ್ಕೊಳ್ಳಿ. ಅದರ ನಂತರ ನಾನು ಹೆಸರುಬೇಳೆ ಹಿಟ್ಟನ್ನು ಜಾಲಿಸಿದ್ನಲ್ವ, ಅದೇ ಜಾಲರಿಯಲ್ಲಿ ಈ ಸಕ್ಕರೆಯನ್ನು ಕೂಡ ಜಾಲಿಸ್ಕೊಂಡಿದ್ದೇನೆ. ಇಲ್ಲಿ ನೋಡಿ, ಇದು ಬೂರಾ ಸಕ್ಕರೆ. Thank you.